Hello friends, welcome back to my channel. Friends, ಇವತ್ತು ತುಂಬ ಜನ ಕೇಳ್ತಿರೋ ಅಂತ ನನ್ನ ಡೆಲಿವರಿ ಸ್ಟೋರಿ ವ್ಲಾಗನ್ನು ಮಾಡ್ತಾ ಇದ್ದೀನಿ, ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಹೇಳಿ ನಿಮ್ಮ ಡೆಲಿವರಿ ಸ್ಟೋರಿನ ಹೇಳಿ ಅಂತ. ಆ್ಯಕ್ಚುಲಿ ನನ್ನ ಡೆಲಿವರಿ ವ್ಲಾಗಲ್ಲೇ ಕೇಳ್ತಾ ಇದ್ರಿ, ಸೊ ಹೇಳಿ ಅಂತ. ಸರಿ, ಇವತ್ತು ಫೈನಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಬಂದು ನಾರ್ಮಲ್ ಡೆಲಿವರಿ ಆಗಿರೋದು. ಸೊ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ನಾನು ಏನಾದರೂ ಸ್ವಲ್ಪ ಎಕ್ಸಸೈಸಸ್ಸು ಅಥವಾ ಯೋಗ ಆ ಥರ ಏನಾದ್ರು ಪ್ರಾಕ್ಟೀಸ್ ಮಾಡಿದ್ನಾ ಏನು ಅಂತ ಅಂತಲೂ ಹೇಳ್ತೀನಿ. ಅದು ಎಷ್ಟು ಹೆಲ್ಪ್ ಆಯಿತು ಮಾಡಿರೋದು ವಿಡಿಯೋದಲ್ಲಿ ಹೋಗ್ತಾ ಅದ್ರ ಬಗ್ಗೆನೂ ಹೇಳ್ತೀನಿ. ಯಾರಾದರೂ ಪ್ರೆಗ್ನೆಂಟ್ ಇರೋರು ಇದ್ದರೆ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಒಂದು ಸ್ವಲ್ಪ ಧೈರ್ಯ ಬರುತ್ತೋ ಏನೋ ನನ್ನ ವಿಡಿಯೋ ನೋಡಿಬಿಟ್ಟು ಓಕೆ ಹೀಗೆಲ್ಲ ಇರುತ್ತೆ ಅನ್ನೋ ಥರ. ಸರಿ, ಮುಂಚೆ ಏನಂದರೆ ಫಸ್ಟು ನಾನು ಹೇಳ್ತಾ ಇದ್ದೀನಿ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದೇನು ಇನ್ನು ನನಗೇನು ಜಾಸ್ತಿ ಗೊತ್ತಿಲ್ಲ ಇದ್ರ ಬಗ್ಗೆ, ಬಟ್ ಇದು ನಾನೇನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಬನ್ನಿ ಇವಾಗ ಫಸ್ಟ್ ವೀಡಿಯೋನ ಶುರು ಮಾಡೋಣ ಆ್ಯಂಡ್ ಬನ್ನಿ. ಸೊ ಫ್ರೆಂಡ್ಸ್, ನನ್ನ ಡೆಲಿವರಿ ಆಗಿದ್ದು ಬಂದು ಮಾರ್ಚ್ 15, 2023ನಲ್ಲಿ. ಸೊ 23 ಮಾರ್ಚ್ 15ಗೆ ನನಗೆ ಡೆಲಿವರಿ ಆಗಿದ್ದು. ಬಟ್ ಆಲ್ಮೋಸ್ಟ್ ನಾನು ಒಂದು ದಿನ ಹಿಂದೆಯೇ ಅಡ್ಮಿಟ್ ಆಗಿಬಿಟ್ಟಿದ್ದೆ. 24th ನನಗೆ ಡ್ಯೂ ಡೇಟ್ ಇದ್ದಿದ್ದು ಬಂದು ಮಾರ್ಚ್ 28ಗೆ ಕೊಟ್ಟಿದ್ದರು. ಸೊ ಬಟ್ ನಾನು ಮಾರ್ಚ್ 15ನೇ ಡೆಲಿವರಿ ಆಯಿತು ನಂದು. ಸೊ ಅದಕ್ಕಿಂತ ಮುಂಚೆ ನಾನು 14th admit ಆಗಿರೋದು. ಸೊ ಅದಕ್ಕಿಂತ ಹಿಂದಿನ ದಿನದ ಸ್ಟೋರಿನ ಹೇಳ್ತೀನಿ ಫಸ್ಟು. ಸೊ 13th ನಾನು ಸಂಜೆಯಿಂದ ಚೆನ್ನಾಗಿ ವಾಕಿಂಗ್ ಎಲ್ಲ ಮುಗೀತು. ಅವತ್ತಿನ ದಿನ ನಾನು ಸ್ವಲ್ಪ 45 ಮಿನಿಟ್ಸ್ ಎಲ್ಲ ವಾಕ್ ಮಾಡ್ತಾ ಇದ್ದೆ. ಅಮ್ಮನ ಜೊತೆ ತೋಟಕ್ಕೆ ಹೋದರೆ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ, ಅಮ್ಮನ ಜೊತೆ ತೋಟಕ್ಕೆ ಹೋದರೆ ಆಲ್ಮೋಸ್ಟ್ ಅರ್ಧ ಗಂಟೆ ವಾಕಿಂಗ್ ಆಗ್ತಾಗಿತ್ತು. ಯೂಶ್ವಲಿ ನಾನು ಆಲ್ಮೋಸ್ಟ್ ಒಂದು 8 ತಿಂಗಳಿಂದ ದಿನಾಲೂ ಅಮ್ಮನ ಜೊತೆ ವಾಕ್ ಹೋಗ್ತಾ ಇದ್ದೆ. ಸೊ ಅದು ತುಂಬ ಆ್ಯಕ್ಟಿವ್ ಆಗಿರೋದಕ್ಕೂ ಹೆಲ್ಪ್ ಆಗ್ತಾಯಿತ್ತು ನನಗೂ, ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಒಂದು ರಿಫ್ರೆಶ್ ಅನಿಸ್ತಾ ಇತ್ತು. ಸೊ ಹಾಗೆಯೇ 13th ಸಂಜೆ ಕೂಡ ಹಾಗೆ ವಾಕಿಂಗ್ ಎಲ್ಲ ಮುಗಿಸಿ ಬಂದು ಚೆನ್ನಾಗಿ ಊಟ ಮಾಡಿ ಎಲ್ಲ ಇದ್ದೆ ಎಲ್ಲ ಆಯಿತು. ಸೊ ನಿದ್ದೆನೇ ಬರ್ತಾ ಇಲ್ಲ ನನಗೆ. ರಾತ್ರಿ ಪೂರ ನನಗೆ 11 ಗಂಟೆ 12 ಗಂಟೆ ಎಷ್ಟೇ ಹೊತ್ತಾದ್ರೂ ಕರೆಕ್ಟಾಗಿ ನಿದ್ದೆ ಬರ್ತಾ ಇಲ್ಲ. ಆ್ಯಂಡ್ ಸಮ್ಮರ್ ಅಲ್ವಾ, ಸಿಕ್ಕಾಪಟ್ಟೆ ಸೆಕೆ ಬೇರೆ ಆಗ್ತಾಯಿತ್ತು. ಎರಡೆರಡು ಫ್ಯಾನ್ ಹಾಕ್ಕೊಂಡೆ, ಏನೇ ಮಾಡಿದ್ರು ನಂಗೆ ನಿದ್ದೆನೇ ಬರ್ತಾ ಇಲ್ಲ. ಸರಿ, ಒಂದು 12 o'clock ಹತ್ರ ಏನೋ ಆಗ್ತಾ ಬಂತು. ಸೊ ಅವಾಗ ನನಗೇನೋ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸರಿ, ಬ್ಯಾಕ್ ಪೇನ್ ಆಗ್ತಾಯಿದೆ ಒಂದು ಸ್ವಲ್ಪ ಲೈಟಾಗಿ. ಓಕೆ, ಸ್ವಲ್ಪ ನಂಗೆ ಮುಂಚೆಯಿಂದ ಸ್ವಲ್ಪ ಅಂದರೆ ನಿದ್ದೆ ಮಾಡಬೇಕು, ಮಲ್ಕೊಬೇಕಾದ್ರೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಆಗ್ತಾಯಿತ್ತು. ಒಂದೇ ಪೊಸಿಷನಲ್ಲಿ ಮಲ್ಕೊಂಡ್ರೆ, ಇಲ್ಲ ಅಂತಂದರೆ ಮಲ್ಕೊಂಡ್ರೆ ಯೂಶ್ವಲಿ ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಪ್ರಾಬ್ಲಮ್ ಇತ್ತು ಪ್ರೆಗ್ನೆನ್ಸಿನಲ್ಲಿ ಲಾಸ್ಟಲ್ಲಿ. ಸೊ ಹಾಗೆ ಆಗ್ತಿದೆಯೇನೋ ಅಂತಲೂ ಅಂದ್ಕೊಂಡೆ. ಸರಿ, ಅದು ಒಂದು ಸ್ವಲ್ಪ ಮಲ್ಕೊಂಡು ಆಮೇಲೆ ಮತ್ತೆ ವಾಶ್ರೂಮ್ಗೆ ಹೋದೆ. ವಾಶ್ರೂಮ್ಗೆ ಹೋಗ್ಬಿಟ್ಟು ಬರಬೇಕಂದ್ರೂ ಒಂದು ಸ್ವಲ್ಪ ನನಗೇನೋ ಡಿಸ್ಚಾರ್ಜ್ ಆಗ್ತಿದೆಯೋ ಏನೋ, ಒಂದು ಸ್ವಲ್ಪ ವಾಟರಿ ವಾಟರಿ ಅನಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಸರಿ, ಬಂದು ಅಮ್ಮನ ಹತ್ರ ಹೇಳಿದೆ, ಹಿಂಗೆ ಹಿಂಗೆ ಆಗ್ತಾ ಇದೆ, ಏನು ಮಾಡೋದು ಅಂತ. ಸೊ ಪರವಾಗಿಲ್ಲ ಬಿಡು, ಒಂದು ಸ್ವಲ್ಪ ಹೊತ್ತು ಆಗಲಿ ನೋಡೋಣ ಏನು ಅಂತ ಅಂತ ಹೇಳಿದ್ರು. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ನಾನು ಫಸ್ಟೇ ಹೇಳ್ಬಿಟ್ಟಿದ್ದೆ, ಸೊ ನನ್ನ ಡೆಲಿವರಿ ಟೈಮಲ್ಲಿ ನೀವೆಲ್ಲ ಎಲ್ಲೂ ಹೋಗಬಾರ್ದು, ನನ್ನ ಜೊತೆನೇ ಇರಬೇಕು ಅಂತ ಎಲ್ಲ ಹೇಳ್ಬಿಟ್ಟಿದ್ದೆ. ಅವರು ಸರಿ ಸರಿ ಆಯಿತು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಫೈನಲ್ ನಾನು ಫಸ್ಟ್ ಹೋಗ್ಬಿಟ್ಟು ಹಸ್ಬೆಂಡ್ ಹತ್ರನೂ ಹೇಳ್ಬಿಟ್ಟೆ, ಹಿಂಗೆ ಹಿಂಗೆ ಆಗ್ತಾ ಇದೆ, ನನಗೆ ಗೊತ್ತಿಲ್ಲ, ನಾನು ಕರೆದ ತಕ್ಷಣ ನೀವು ಬಂದುಬಿಡ್ಬೇಕು, ಬೇಗನೆ ಬಂದುಬಿಡ್ಬೇಕು. ಸೊ ಫುಲ್ ನನಗೆ ಟೆನ್ಷನು ನನಗೆ. ಸೊ ಹಾಗೆ ಹೇಳ್ಬಿಟ್ಟಿದ್ದೆ. ಸರಿ, ಹಸ್ಬೆಂಡ್ ಕೂಡ ಆ ಕಡೆ ಅವ್ರಿಗೂ ನಿದ್ದೆ ಇಲ್ಲ, ಅಮ್ಮನಿಗೂ ನಿದ್ದೆ ಇಲ್ಲ, ನನಗೂ ನಿದ್ದೆ ಇಲ್ಲ. ಹಾಗೆ ಆಗ್ಬಿಟ್ಟು ಸರಿ ಇನ್ನೇನಿದ್ರು ಬೆಳಗ್ಗೆ ಪೇನ್ ಜಾಸ್ತಿ ಆದರೆ ಹೆಂಗೂ ಹೋಗೋಣ, ಪೇನ್ ಜಾಸ್ತಿ ಆಯಿತು ಅಂದ್ರೆ ಡಾಕ್ಟ್ರಿಗೆ ಇಮಿಡಿಯೇಟಾಗಿ ಕಾಲ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಸರಿ, ಅದಾಯಿತು. ನನಗೇನೂ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಒಂದು 1 ಅವರ್ 2 ಅವರ್ಸ್ಗೆ ನಿದ್ದೆ ಬಂದುಬಿಡ್ತು. ಸ್ವಲ್ಪ ನಿದ್ದೆ ಮಾಡಿದೆ. ಬಟ್ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ನನಗೆ ಯೂಶ್ವಲಿ ಆ ಥರ ಅಷ್ಟೊಂದು ಬ್ಯಾಕ್ ಪೇನ್ ಎಲ್ಲ ಇರಲಿಲ್ಲ. ಸ್ವಲ್ಪ ಮಲ್ಕೋಬೇಕಾದ್ರೆ ಒಂಥರ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತು. ಆಮೇಲೆ ಒಂದು ಸ್ವಲ್ಪ ವಾಟರ್ ಡಿಸ್ಚಾರ್ಜ್ ಆದಂಗೆ ಒಂಥರ ಅನ್ನಿಸ್ತಾ ಇತ್ತು. ಬಟ್ ವಾಟರ್ ಬ್ರೇಕ್ ಏನೂ ಆಗಿರಲಿಲ್ಲ. ಸೊ ಹಾಗೆ ಅದು ಆಯಿತು. ಸರಿ, ಬೆಳಗ್ಗೆ ನನಗೆ ನಿದ್ದೆ ಬೆಳಗ್ಗೆ 5 ಗಂಟೆಗೆ ಎಚ್ಚರ ಆಗ್ಬಿಟ್ಟಿದೆ. ಇಲ್ಲ ಅಂತಂದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೆ. ಏನಂತಂದರೆ ಹಿಂದಿನ ದಿನ ಹೇಳಿದ್ವಿ ಅಲ್ಲ, ನಾಳೆ ಬೆಳಗ್ಗೆ ಏನಕ್ಕೂ ಒಂದ್ಸರಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ. ಸರಿ ಅಂತ ಅಂದ್ಬಿಟ್ಟು ನಾನಂತೂ 5 ಗಂಟೆಗೆ ರೆಡಿ ಫುಲ್ಲು, ಅಮ್ಮನೂ ಎಲ್ಲರೂ ಎಬ್ಬಿಸ್ಬಿಟ್ಟು ನಾನು ಹೋಗೋಣ ಹೋಗೋಣ ಹಾಸ್ಪಿಟಲ್ಗೆ ಹೋಗೋಣ ಅಂತ ಇತ್ತು. ನನಗೆ ಫುಲ್ ಟೆನ್ಷನ್ ನನಗೆ. ಹಾಗಾಗಿ ನಾನು ಆ ಥರ ಹೇಳಿದೆ. ಹಸ್ಬೆಂಡ್ ಕೂಡ ಕಾಲ್ ಮಾಡಿ ಹೇಳಿದ್ರೆ 5 ಗಂಟೆಗೆ ನಾನು ಬರ್ತೀನಿ ಸರಿ ಅಂತ ಹೇಳಿದ್ರು. Because 5 ಗಂಟೆಗೆ ಎದ್ಬಿಟ್ಟು ನಾನು ಕೂತಿದ್ದೀನಿ ಫುಲ್ ಟೆನ್ಷನಲ್ಲಿ, ಹಾಸ್ಪಿಟಲ್ಗೆ ಹೋಗಬೇಕು ಅದು ಇದು ಅಂತ ತಲೆನಲ್ಲಿ ಫುಲ್ ಓಡ್ತಾ ಇದೆ ನನಗೆ. ಆ್ಯಂಡ್ ಅಮ್ಮ ಕೂಡ ಬೇಗ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಸ್ವಲ್ಪ ಬೇಗನೆ ರೆಡಿ ಆಗೋಣ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ನನಗೂ ಎಲ್ಲ ತಿನ್ನಬೇಕು ಅಲ್ವಾ, ಸೊ ನನಗೂ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು, ಸೊ ಅದೆಲ್ಲ ನಾನು 5:30 6 ಗಂಟೆಗೆ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ದೆ. 6 ಗಂಟೆ ಅಷ್ಟೊತ್ತರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಪೇನ್ ಏನು ಜಾಸ್ತಿ ಆಗಿರಲಿಲ್ಲ. ಡಾಕ್ಟರ್ ಹೇಳಿದ್ರು ಮುಂಚೆನೇ, ನಿಂಗೆ ಏನಾದರೂ ಪೇನ್ ಜಾಸ್ತಿ ಬಂತು ಇಲ್ಲ ಪೇನ್ ಬಂತು ಅಂತಂದರೆ ಬಾ ಅಂತ ಅಂದ್ಬಿಟ್ಟು. EDD ಇದು ಬಂದು 28ಗೆ. ಸೊ ಇಷ್ಟು ಬೇಗ ಇರೋದಿಲ್ವೇನೋ ಅಂತಲೂ ಇತ್ತು ಒಂದು ತಲೆನಲ್ಲಿ. ಸೊ ಪೇನ್ ಏನು ಜಾಸ್ತಿ ಏನೂ ಇಲ್ಲ, ಬಟ್ ಸ್ವಲ್ಪ ಬ್ಯಾಕ್ ಪೇನು ಅಂತ ಒಂದು ಸ್ವಲ್ಪ ಸುಸ್ತಾಗ್ತಾ ಇತ್ತು, ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇತ್ತು ನನಗೆ, ಸಮ್ಮರ್ ಅಲ್ವಾ, ಸೊ ಹಂಗಾಗಿ. ಸರಿ, ಹಸ್ಬೆಂಡ್ ಕೂಡ 6 ಗಂಟೆ 6:30 ಹಂಗೆ ಬಂದರು. ನನಗದು ಹಾಸ್ಪಿಟಲ್ಗೆ ಹೋಗ್ತಾ ಇಲ್ಲ ಅನ್ನೋದೇ ನನಗೆ ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು. ಸರಿ, ಅದೆಲ್ಲ ಆಯಿತು. 8 ಗಂಟೆ ಹಂಗೆ ಹೊರಟ್ವಿ. ಫೈನಲಿ 8 ಗಂಟೆ ಹಂಗೆ ಹೋದ್ವಿ. ಅಲ್ಲಿ ಡಾಕ್ಟರ್ ಬರುವಾಗ 9, 9:30 ಆಗುತ್ತೆ ಅಂತ ಹೇಳಿದರು. ಸೊ ಹಂಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಬರ್ತಾರೆ. ಬಟ್ ನನಗೆ ಆ ಥರ ಏನೂ ಇದಿರಲಿಲ್ವಲ್ಲ. ಅಲ್ಲಿ ಹಾಸ್ಪಿಟಲ್ಗೆ ಹೋದ ತಕ್ಷಣ ಅವ್ರು ಫಸ್ಟ್ ಚೆಕ್ ಮಾಡ್ತಾರಲ್ವ, ಸೊ ಅದೆಲ್ಲ ಮಾಡಿಬಿಟ್ಟು ಸರಿ ಇನ್ನೇನು 9:30 ಹಂಗೆ ಡಾಕ್ಟರ್ ಬರ್ತಾರೆ, ಅವಾಗ ನೋಡ್ಬೋದು, ಬಟ್ ಏನೋ ಪ್ರಾಬ್ಲಮ್ ಏನೂ ಇಲ್ಲ ಇವಾಗ ಸದ್ಯಕ್ಕೆ ಅಂತಲೂ ಹೇಳಿದ್ರು. ಸರಿ, ಅಲ್ಲಿ 8 ಗಂಟೆಯಿಂದ 9:30 ತನಕ ಕುತ್ಕೊಬೇಕು ಅಲ್ವಾ, ಫುಲ್ ನನ್ಗೆ ಟೆನ್ಷನ್ ಆಗ್ತಾಯಿದೆ, ಡಾಕ್ಟರ್ ಇನ್ನೂ ಬರ್ತಾ ಇಲ್ಲ ಅಂತ.
ಸೊ ಅದೆಲ್ಲ ಆಯಿತು. ಡಾಕ್ಟರ್ ಬಂದರು. ಡಾಕ್ಟರ್ ಬಂದು ಫಸ್ಟ್ ಸ್ಕ್ಯಾನ್ ಮಾಡಿಸ್ಕೊಂಡು ಬರೋದಕ್ಕೆ ಹೇಳಿದ್ರು, because delivery ಏನು ಇತ್ತಾ ಅಂತ. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದ ನಂತರ ಹೇಳಿದ್ರು, ಸರಿ ಅದು ರಿಪೋರ್ಟ್ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಆಮ್ನಿಯೋಟಿಕ್ ಫ್ಲೂಯಿಡ್ ಕಡಿಮೆ ಇದೆ, because ಸ್ವಲ್ಪ ವಾಟರ್ ಡಿಸ್ಚಾರ್ಜ್ ಆಗ್ತಾ ಇದೆ ನಿಮಗೆ. ಎಲ್ಲಿ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಒಂದೇ ಸರಿ ಬ್ರೇಕ್ ಆಗಿಬಿಡುತ್ತೆ, ಇಲ್ಲ ಅಂತಂದರೆ ಈ ಥರ ಸ್ವಲ್ಪ ಸ್ವಲ್ಪನೇ ಲೀಕ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಸೊ ನೀವು ಬೆಟರ್ ನೀವು ಇಲ್ಲಿ ಅಡ್ಮಿಟ್ ಆಗೋದು ಒಳ್ಳೆಯದು. ಆ್ಯಂಡ್ ಸರ್ವಿಕ್ಸ್ ಕೂಡ ಡೈಲೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ, ಒಂದು 2 ಸೆಂಟಿಮೀಟರಷ್ಟು ಡೈಲೇಟ್ ಆಗಿದೆ. ಸೊ ಬೆಟರ್ ನೀವು ಇಲ್ಲೇ ಅಡ್ಮಿಟ್ ಆಗೋದು ಒಳ್ಳೆಯದು. ಅಕಸ್ಮಾತ್ ನೀವು ಹೋಗಬೇಕು ಅಂತಂದರೆ ಹೋಗಿ, ಬಟ್ ಆದಷ್ಟು ಬೇಗ ಬರಬೇಕು, ಅಂದರೆ ಪೇಯ್ನ್ ಬಂದ ತಕ್ಷಣ ಬಂದುಬಿಡಿ ಅಂತ. ಅದಕ್ಕಿಂತ ಬೆಟರ್ ಅಂತ ನಮಗೂ ಅನ್ನಿಸ್ತು, ಸರಿ ಅಡ್ಮಿಟ್ ಆಗೋಣ, ಸುಮ್ಮನೆ ಅದಕ್ಕೆ ರಿಸ್ಕ್ ತೊಗೊಳ್ಳೋದು ಅಂತ. ಸೊ ಹಾಸ್ಪಿಟಲಲ್ಲೇ ಇದ್ದರೆ ನಮಗೂ ಒಂದು ಧೈರ್ಯ ಇರುತ್ತೆ, ಡಾಕ್ಟರ್ಸು ಎಲ್ಲ ಇರ್ತಾರೆ ಅಂತ. ಸರಿ ಅಂತ ಅಂದ್ಬಿಟ್ಟು 14th ನಾವು ಮಾರ್ನಿಂಗ್ನೇ ಅಡ್ಮಿಟ್ ಆದ್ವಿ. ವೇಟ್ ಮಾಡಿದ್ರು, ನಾರ್ಮಲಾಗಿ ನಿಮಗೆ ಪೇಯ್ನ್ ಜಾಸ್ತಿ ಆಗುತ್ತೋ ಏನು ಅಂತ. ಸೊ ಅಷ್ಟೇನು ಜಾಸ್ತಿ ಆಗಿರಲಿಲ್ಲ. ಸರಿ ಬಂದೇನೋ ಟ್ಯಾಬ್ಲೆಟ್ ಏನೋ ಕೊಟ್ಟರು ನನಗೆ. ಸೊ ಅದು ತಿಂದ ತಕ್ಷಣ ನನಗೆ ಏನು ಜಾಸ್ತಿ ಏನೋ ಇದಾಗ್ತಾ ಇರಲಿಲ್ಲ. ಬಟ್ ಒಂದು ಸ್ವಲ್ಪ ಆ ಟ್ಯಾಬ್ಲೆಟ್ ಎಲ್ಲ ಇಂಡ್ಯೂಸ್ ಮಾಡಿದ್ರು, ಟ್ಯಾಬ್ಲೆಟ್ ಏನೋ ಕೊಟ್ಟು ಇಂಡ್ಯೂಸ್ ಮಾಡಿದ್ರು. ಸರಿ, ಅದರಿಂದನೂ ನನಗೇನು ಜಾಸ್ತಿ ಏನೋ ಪೇಯ್ನ್ ಅಂತ ಬರ್ತಾ ಇರಲಿಲ್ಲ. ಬಟ್ ಆ ಪೇಯ್ನ್ ಕೂಡ ಅಷ್ಟೇ ನನಗೆ ಮ್ಯಾನೇಜೇಬಲ್ ಇತ್ತು. ಸ್ವಲ್ಪ ಬ್ಯಾಕ್ ಪೇಯ್ನು ಅಷ್ಟೇ, ಜಾಸ್ತಿ ಏನು ಅನ್ನಿಸ್ತಾ ಇರಲಿಲ್ಲ. ಸರಿ, ಹಂಗೆ ಆಯಿತು. ನೈಟ್ ಎಗೇನ್ ಮತ್ತೆ ಅವಾಗವಾಗ ಬಂದು ಡಾಕ್ಟರ್ಸ್ ಎಲ್ಲ, ನರ್ಸು ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಬೇಬಿದಾಗಿರ್ಬೋದು, ಆಮೇಲೆ ನಮ್ಮ ಸರ್ವಿಕ್ಸ್ ಓಪನ್ ಆಗಿದೆಯೋ, ಎಷ್ಟಾಗಿದೆ, ಏನು ಎತ್ತ ಅಂತಲೂ ಓಪನ್ ನೋಡ್ಕೊಳ್ತಾರೆ. ಬಟ್ ನನಗೇನು ಆ ಥರ ಏನೂ ಜಾಸ್ತಿ ಸರ್ವಿಕ್ಸ್ ಏನು ಬೇಗ ಡೈಲೇಟ್ ಆಗಿಲ್ಲ. ಸೊ ತುಂಬ ಜನರಿಗೆ ಏನಾಗುತ್ತೆ, ಬೇಗನೆ ಆಗುತ್ತೆ, ಏನೋ ಒಂದಷ್ಟು ಜನರಿಗೆ ಬೇಗ ಆಗೋದಿಲ್ಲ. ಸೊ ನನಗೇನು ಜಾಸ್ತಿ ಡೈಲೇಟ್ ಆಗಿರಲಿಲ್ಲ. ಸೊ ಬಟ್ ಹೇಳಿದರು, ನಿಮಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ, ನೀನೇನು ವರಿ ಮಾಡಬೇಡ, ನಾಳೆ ಅಷ್ಟರಲ್ಲಿ ನಿಮ್ಗೆ ಡೆಲಿವರಿ ಆಗುತ್ತೆ ಅಂತ ಡಾಕ್ಟರ್ ಹೇಳಿದರು. ಸಂಜೆ ಹೋಗ್ಬಿಟ್ಟು ಬಂದು ಚೆಕ್ ಮಾಡಿಬಿಟ್ಟು ಹೋಗಿದ್ರು. ಬಟ್ ಈ ನಾರ್ಮಲ್ ಡೆಲಿವರಿನಲ್ಲಿ ಇನ್ನೂ ಒಂದು ಏನಂತಂದರೆ, ಸಿಕ್ಕಾಪಟ್ಟೆ ನಿಮಗೆ ಒಂಥರ ಹಿಂಸೆ ಅನ್ಸೋದು ಅಂತಂದರೆ ನಿಮಗೆ ಅದು ಡೈಲೇಷನ್ ಚೆಕ್ ಮಾಡೋದು. ಸೊ ಅದಂತೂ ಒಂಥರ ಪ್ರೋಸೆಸ್, ಅದು ನಿಮಗೆ ಎಷ್ಟು ಒಂಥರ ಪೇಯ್ನ್ ಆಗುತ್ತೆ, ಆ ಪೇಯ್ನ್ ಜೊತೆಗೆ ಇವರು ಡೈಲೇಷನ್ ಎಷ್ಟಾಯಿತು ಅಂತ ಚೆಕ್ ಮಾಡ್ತಾರಲ್ವ, ಸೊ ಅದಂತೂ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ. ನೀವು ಮೊದಲನೇ ಮೆಂಟಲಿ ಪ್ರಿಪೇರ್ ಆಗಿ ಯಾರಾದರೂ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಾ ಇದ್ದರೆ, ನಾರ್ಮಲ್ ಡೆಲಿವರಿ ಆಗುತ್ತೆ ನಿಮಗೆ ಅಂತ ಹೇಳಿದರೆ, ನಾನು ಹೇಳೋದು ಜಸ್ಟ್ ಮೆಂಟಲಿ ನೀವು ಪ್ರಿಪೇರ್ ಆಗಿ, ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ, ಅದನ್ನು ತಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ಮೆಂಟಲಿ ನಾವು ಪ್ರಿಪೇರ್ ಆಗಿದ್ದರೆ ಎಸ್ ನಿಮಗೂ ಅದೊಂದು ಸ್ವಲ್ಪ ಮೆಂಟಲಿ ನಾವು ತುಂಬ ಸ್ಟ್ರಾಂಗ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಡೆಲಿವರಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಏನು ಗೊತ್ತಾ, ನನಗೊಂದು ತಲೆನಲ್ಲಿತ್ತು ತುಂಬ, ನಾನು ನೈಟೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ, ಓಕೆ ನನಗೆ ಪೇಯ್ನ್ ಏನೂ ಬರ್ತಾ ಇಲ್ಲ, ಸೊ ಹಾಗಾಗಿ ನನಗೆ ಸಿ ಸೆಕ್ಷನ್ ಮಾಡಿಬಿಡ್ತಾರೆ ಅಂತ. ಯಾಕೆ ಇದು ಅನ್ನಿಸ್ತಾ ಇತ್ತು ಜಾಸ್ತಿ ಅಂತಂದರೆ ನನಗೆ, ಸೊ ನಾಳೆ ಬೆಳಗ್ಗೆ ನಾನು ಹಸ್ಬೆಂಡ್ ಹತ್ರನೂ ಹೇಳಿದ್ದೆ, ನಾಳೆ ಬೆಳಗ್ಗೆ ನೋಡಿ ಡಾಕ್ಟರ್ ಬಂದುಬಿಟ್ಟು ಹಿಂಗೆ ಹೇಳ್ತಾರೆ ನೋಡಿ ಬೇಕಾದರೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸಿ ಸೆಕ್ಷನ್ ಮಾಡಿಬಿಡೋಣ, ಪೇಯ್ನ್ ಬರ್ತಾ ಇಲ್ಲ, ಹಾಗಾಗಿ ಅವಳಿಗೆ ನಾರ್ಮಲ್ ಡೆಲಿವರಿ ಬೇಡ, ಸಿ ಸೆಕ್ಷನ್ ಮಾಡೋಣ ಅಂತ ಏನಾದರೂ ಹೇಳ್ತಾರೆ ಡಾಕ್ಟರು ನೋಡಿ ಅಂತ ಹೇಳಿದ್ದೆ. ಸೊ ಅದು ಯಾಕೆ ಹಂಗೆ ನನಗೆ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ಅಂತಂದರೆ, ನಾನು ಯೂಟ್ಯೂಬಲ್ಲಿ ಒಂದಷ್ಟು ಬ್ಲಾಗರ್ಸ್, ಬೇರೆ ಬ್ಲಾಗರ್ಗಳದ್ದೆಲ್ಲ ವಿಡಿಯೋ ನೋಡ್ತಾ ಇದ್ದೆ, ಪ್ರೆಗ್ನೆಂಟ್ ಇರೋರು ವಿಡಿಯೋಸ್ ನೋಡ್ತಾ ಇದ್ದೆ. ಒಂದು 2-3 ಜನ ನಾನು ಫಾಲೋ ಮಾಡ್ತಾ ಇರೋದು ವಿಡಿಯೋಸ್ ನೋಡ್ತಾ ಇದ್ದೆ. ಸೊ ಅವ್ರಿಗೆಲ್ಲ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ, ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡಿ ಆಮೇಲೆ ಸಿ ಸೆಕ್ಷನ್ ಮಾಡಿಬಿಡೋರು. ಆ ಥರ 3 ಜನಕ್ಕೂ ಹಂಗೆ ಆಗ್ಬಿಟ್ಟಿತ್ತು. ಸೊ ನಾನು ಅಂದ್ಕೊಂಡೆ ನನಗೂ ಹಿಂಗೆ ಮಾಡ್ತಾರೆ ಅಂತ. ನಿಮ್ಗೆ ಕೇಳಬೇಕಂದ್ರೆ ನಗು ಬರುತ್ತೆ ಏನೋ ಗೊತ್ತಿಲ್ಲ, ನಾನು ಹಿಂಗೆ ಥಿಂಕ್ ಮಾಡಿದ್ದೆ. ಸೊ ಅವ್ರಿಗೆಲ್ಲ ಹಂಗೆ ಆಗಿದೆ, ಸರಿ ನನಗೂ ಹಿಂಗೆ ಆಗತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಹಂಗಾಗಿ ನಾನು ಹಸ್ಬೆಂಡ್ ಹತ್ರನೂ ಹೇಳ್ಬಿಟ್ಟಿದ್ದೆ, ನೋಡಿ ನಂಗೆ ಹಿಂಗೆ ನಾಳೆ ನೋಡಿ ಸಿ ಸೆಕ್ಷನ್ನೇ ಮಾಡಿಬಿಡ್ತಾರೆ ನೋಡಿ ಅಂತ. ಫಾಲೋ ಮಾಡ್ತಾರೆ 3 ಜನಕ್ಕೂ ಹಂಗೆ ಮಾಡಿಬಿಟ್ಟಿದ್ರು. ಸರಿ ನನಗೂ ಹಿಂಗೆ ಆಗ್ಬಿಡತ್ತೆ ಅಂತ ನಾನು ಅಂದ್ಕೊಂಡು ಆ ಥರ ಹೇಳ್ಬಿಟ್ಟಿದ್ದೆ. ಆರಾಮ್ಸೆ ಇದ್ದೆ, ಚೆನ್ನಾಗಿ ಊಟ ಮಾಡಿದೆ, ಮಲ್ಕೊಂಡ್ಬಿಟ್ಟೆ. ಸೊ ಬೆಳಗ್ಗೆ ಮತ್ತೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಎಲ್ಲ ಆಯಿತು. ಡಾಕ್ಟರ್ ಬಂದರು. ಡಾಕ್ಟರ್ ಬಂದು ಏನು ಮಾಡಿದ್ರು ಅಂದರೆ ವಾಟರ್ ಬ್ರೇಕ್ ಮಾಡಿಬಿಟ್ರು. ಸೊ ಅದು ಒಂದು ಮೂಮೆಂಟ್ ವಾಟರ್ ಬ್ರೇಕ್ ಆಯಿತು. ಆಮೇಲಿಂದ ಸಿಕ್ಕಾಪಟ್ಟೆ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಹೊತ್ತಲ್ಲೇ ಆಲ್ಮೋಸ್ಟ್ ಒಂದು 15 to 20 ಮಿನಿಟ್ಸಲ್ಲೇ ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಜಾಸ್ತಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಆಲ್ಮೋಸ್ಟ್ ನಾನು ಡಾಕ್ಟರ್ ತುಂಬ ಬೇಗ ಬಂದಿದ್ರು ಅವತ್ತು, 8:30 ಹಂಗೆ ಬಂದಿದ್ರು. Because ಅವ್ರು ರೌಂಡ್ಸ್ಗೆಲ್ಲ ಹೋಗ್ತಾರಲ್ವ. ಸೊ ಆವಾಗ ಬಂದುಬಿಟ್ಟು ವಾಟರ್ ಬ್ರೇಕ್ ಮಾಡಿದ್ರು ಡಾಕ್ಟರೇನೆ. ಸೊ ನನಗೆ ವಾಟರ್ ಬ್ರೇಕ್ ಆಗ್ಬೋದೇನೋ ಅಂತ ಅವ್ರು ಅಂದ್ಕೊಂಡಿದ್ರು, ಬಟ್ ಆಗಿರಲಿಲ್ಲ. ಸೊ ಸರಿ ಅಂತ ಅವರೇ ವಾಟರ್ ಬ್ರೇಕ್ ಮಾಡಿಬಿಟ್ಟು ಆಮೇಲೆ ಅಂತೂ ಒಂದು 20 ಮಿನಿಟ್ಸ್ನಲ್ಲೇ ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅದನ್ನೇ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಅದು ಇದು ಎಕ್ಸಸೈಸ್, ಬ್ರೀದಿಂಗ್ ಎಕ್ಸಸೈಸು ಅದೇನೇನೋ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೆ ನಾನು ಮುಂಚೆನೆ. ಸೊ ಅದೊಂದು ಸ್ವಲ್ಪ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೆಂಗೋ ಕಂಟ್ರೋಲ್ ಮಾಡ್ಕೊಂಡಿದ್ದೆ. 10:30 ಹಂಗೆ ಲೇಬರ್ ರೂಮ್ಗೆ ಶಿಫ್ಟ್ ಮಾಡೋಣ ಅಂತ ಹೇಳಿದರು ಡಾಕ್ಟರ್. ಇಲ್ಲಾಂದರೆ ರೂಮಲ್ಲಿ ಇದ್ರಂತೂ ಅಪ್ಪ ಇದ್ದಾರೆ, ಹಸ್ಬೆಂಡ್ ಇದ್ದಾರೆ, ಬಟ್ ಲೇಬರ್ ರೂಮ್ಗೆ ಶಿಫ್ಟ್ ಆದ್ರಂತೂ ಯಾರೂ ಬರೋದಿಲ್ಲ, ಅದೊಂದು ಕೂಡ ತಲೆನಲ್ಲಿತ್ತು. ಸರಿ ಹೆಂಗೋ 10:30 ಆಯಿತು, ನಾನು ಕೂಡ ಲೇಬರ್ ರೂಮ್ಗೆ ಶಿಫ್ಟ್ ಆದೆ. ಆ ಮೂಮೆಂಟ್ ನನಗೆ ಇವಾಗಲೂ ಕಣ್ಣಲ್ಲಿ ಕಾಣ್ತಾ ಇದೆ. ನಾನಂತೂ ಹಸ್ಬೆಂಡ್ ಕೈ ಹಿಡ್ಕೊಂಡೆ ಕೂತಿದ್ದೀನಿ. ಅವ್ರು ವೀಲ್ ಚೇರಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು ಅಲ್ವಾ. ಆ ಲೇಬರ್ ರೂಮ್ ಎಂಟ್ರಿ ಆದ ತಕ್ಷಣ ಎಂಟ್ರಿ ಆಗ್ಬೇಕಂದ್ರೆ ನನಗೆ ಹೋಗೋದಕ್ಕೇ ಭಯ ಆಗ್ತಾ ಇದೆ. ಆ್ಯಂಡ್ ಹಸ್ಬೆಂಡ್ ಕೈನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೆ. ಸೊ ಇವಾಗ ನೆನೆಸ್ಕೊಂಡ್ರು ಅದು ಒಂಥರ ನನಗೆ ಕಣ್ಣಲ್ಲಿ ಕಟ್ದಂಗಿದೆ, ಪಿಕ್ಚರೇ ಕಾಣಿಸ್ತಾ ಇದೆ, ಹಿಂಗಿರ್ಬೋದು, ಹಿಂಗಿತ್ತು ಆ ಸಿಚುವೇಶನ್ ಅಂತ. ಸರಿ ಏನೋ ಒಂಥರ ಫುಲ್ ಧೈರ್ಯ ಮಾಡಿಕೊಂಡು ಒಂಥರ ದೇವ್ರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಫೈನಲಿ ಲೇಬರ್ ರೂಮ್ಗೆ ಹೋದೆ. ಅವತ್ತಿನ ದಿನ ಏನಂದರೆ ನಮ್ಮದು ಡೆಲಿವರಿ ಅಲ್ಲದೆ ಸುಮಾರು ಜನರದ್ದು ಡೆಲಿವರಿ ಬೇರೆ ಇತ್ತು. ಅದು ಒಂಥರ ಏನಂತೀವಿ, ತುಂಬ ಜನರು ಇದ್ದರು ಪೇಷಂಟ್ಸಲ್ಲಿ. ಆಲ್ಮೋಸ್ಟ್ 11:30 ನಂತರ ಮತ್ತೆ ಜಾಸ್ತಿ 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 ಪೇಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಕಾಂಟ್ರಾಕ್ಷನ್ಸ್ ತುಂಬ ಬೇಗ ಬೇಗ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಮುಂಚೆ ಅಂದರೆ ನನಗೊಂದು 10 ಮಿನಿಟ್ಸ್ ಒಂದು ಬರ್ತಾಯಿತ್ತು ರೂಮಲ್ಲೆಲ್ಲ ಇರಬೇಕಂದ್ರೆ. ಸೊ ಅದು ಸರಿ, 10 ಮಿನಿಟ್ಸ್ಗೊಂದು ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೆ, ಏನೋ ಆಯ್ತಾಗಿದೆ. ಸೊ ನನಗಿಂತ ಲೇಟಾಗಿ ಬಂದವರೆಲ್ಲ ಡೆಲಿವರಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನಾನಂತೂ ಪೇಯ್ನ್ ಸಿಕ್ಕಾಪಟ್ಟೆ ಬರ್ತಾ ಇದೆ ನನಗೆ, ಬಟ್ ಡೆಲಿವರಿ ಆಗ್ತಾ ಇಲ್ಲ ಅನ್ನೋದೊಂದು ನನಗೆ ಸ್ವಲ್ಪ ಒಂಥರ ಇದಾಗ್ತಾ ಇತ್ತು. ಸರಿ, ಮತ್ತೆ ಏನು ಹಾಗೆ ಹೆಂಗೋ ಪೇಯ್ನ್ ಪೇಯ್ನ್ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಎಲ್ಲ ನೆನೆಸ್ಕೊಂಡು, ಆ್ಯಂಡ್ ಅಲ್ಲಂತೂ ಸಿಸ್ಟರ್ಸ್ ಆಗಿರ್ಬೋದು, ನರ್ಸ್ ಇರ್ತಾರಲ್ವ, ಅವರಂತೂ ಎಷ್ಟು ಕೇರ್ ಮಾಡಿದ್ದಾರೆ ಅಂತಂದರೆ ನಾನು ಅವ್ರನ್ನ ಪ್ರತಿದಿನಾನೂ ನೆನೆಸ್ಕೊಳ್ಬೇಕು, ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಆ ಥರ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ತುಂಬಾ ಒಂಥರ ತಾಯಿ ಥರನೇ ನಿಂತ್ಕೊಂಡ್ಬಿಟ್ಟು ನಾನು ನೀರು ಎಷ್ಟು ನೀರು ಕುಡ್ದಿದ್ದೀನಿ ಅಂತ ನನಗೇನೋ ಗೊತ್ತಿಲ್ಲ, ಅಷ್ಟು ನಾನು ಸಿಕ್ಕಾಪಟ್ಟೆ ಕಿರ್ಚಾಡ್ತಿದ್ದೆ. ಆ್ಯಂಡ್ ಸಿಕ್ಕಾಪಟ್ಟೆ ನೀರು ಬೇಕು ನೀರು ಬೇಕು, ನಾನು ನೀರು ಒಂದು ಸಿಕ್ಕಾಪಟ್ಟೆ ಕುಡ್ತೀನಿ. ಅವರೇನೆ ಬಂದು ಬಂದು ಕುಡಿಸ್ತಾ ಇದ್ರು, ನೀರು ತೊಗೊಳ್ಳಿ ನೀರು ತೊಗೊಳ್ಳಿ ಕುಡೀರಿ ಅಂತ. Because ನನ್ಗೆ ವಾಯ್ಸೇನೆ ಬರ್ತಾ ಇರಲಿಲ್ಲ ಅಷ್ಟೊಂದು. ನಾನು ಒಂದ್ಸರಿ ಹೇಳೋದು, ನಾನು ಸಿಕ್ಕದವ್ರ ಹತ್ರ ಎಲ್ಲ, ನರ್ಸ್ ಹತ್ರ ಎಲ್ಲ ಹೇಳ್ತಾ ಇದ್ದೆ, ನನ್ನ ಹಸ್ಬೆಂಡನ್ನು ಕರೀರಿ ಪ್ಲೀಸ್, ನನ್ಗೆ ಆಗ್ತಾ ಇಲ್ಲ, ನನ್ನ ಹಸ್ಬೆಂಡನ್ನು ಕರೀರಿ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ದೆ. ಬಟ್ ಆ ಥರ ಎಲ್ಲ ಲೇಬರ್ ರೂಮ್ಗೆ ಬಿಡೋ ಹಂಗಿಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಆದರೂ ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ಪ್ಲೀಸ್ ಕರ್ಕೊಂಡು ಬನ್ನಿ, ಪ್ಲೀಸ್ ಒಂದ್ಸರಿ ಕರ್ಕೊಂಡು ಬನ್ನಿ ಅಂತ. ನಾನೇನು ಸರಿ ಏನೇ ಮಾಡಿದ್ರು ಕರ್ಕೊಂಡು ಬರೋದಕ್ಕೆ, because ಬೇರೆ ಪೇಷಂಟ್ಸ್ ಎಲ್ಲ ಇರ್ತಾರಲ್ವ, ಸೊ ಹಾಗಾಗಿ ಕರ್ಕೊಂಡು ಬರೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ತಾಯಿದ್ರು. ಸರಿ, ಫೈನಲಿ ಅಮ್ಮನ್ನಾದರೂ ಕಳಿಸಿದ್ರು. ಸೊ ಅದು ಒಂದು ಸಮಾಧಾನ ಆಯಿತು. ಡಾಕ್ಟರ್ ಬಂದುಬಿಟ್ಟು, ಡಾಕ್ಟರ್ ಬಂದರು ಮತ್ತೆ ಚೆಕ್ ಮಾಡೋದಕ್ಕೆ ಅಂತ. ಸರಿ, ಅಮ್ಮನ ಕಳಿಸಿದ್ರು, ನೀನೇನು ಟೆನ್ಷನ್ ಮಾಡಬೇಡ, ನೀನೇನು ಭಯ ಪಡಬೇಡ, ಸೊ ನಿಂಗೆ ಆರಾಮ್ಸೆ ಡೆಲಿವರಿ ಆಗುತ್ತೆ, 1 o'clock ಹಂಗೆ ನೋಡು ನಿನಗೆ ಡೆಲಿವರಿ ಆಗುತ್ತೆ, 1:15 ಹಂಗೆ ಡೆಲಿವರಿ ಆಗಿಬಿಡತ್ತೆ ಅಂತ ಹೇಳಿದ್ರು. ಸರಿ, ಇನ್ನೂ ಎಷ್ಟೊಂದು ಟೈಮ್ ಇದೆ, ನಾನು 12 ಗಂಟೆಗೆ ಹೇಳಿದ್ರು, ಇನ್ನೂ 1 ಅವರ್ ಹೆಂಗಪ್ಪ ಕಾಯೋದು, ಹೆಂಗಪ್ಪ ಇರೋದು ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಫೈನಲಿ ಅಮ್ಮ ಕೂಡ ಬಂದರು. ಅಮ್ಮ ಬಂದರು ಕೂಡ ಬಂತು, ಏನೋ ಒಂಥರ ಧೈರ್ಯ ಅನ್ಸುತ್ತಲ್ವ ನಮಗೂ. ಸೊ ಅಮ್ಮನ ಹತ್ರ ಸ್ವಲ್ಪ ಮಾತಾಡಿ ಅಮ್ಮನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೆ ನಾನಂತೂ. ಸೊ ಅಮ್ಮ ಇವಾಗ್ಲೂ ನೆನೆಸ್ಕೊಳ್ಬೋದು ಈ ವಿಡಿಯೋ ನೋಡಿದ್ರೆ, ನನಗೆ ಹಂಗೆ ಅನಿಸುತ್ತೆ. ಸೊ ಹೆಂಗೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಅಮ್ಮನಿಗೆ ಉಸಿರಾಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಮ್ಮನ್ನ ನಾನು. ಸೊ ಸರಿ, ಅಮ್ಮನ ಕೂಡ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು, ಏನೂ ಆಗೋದಿಲ್ಲ, ಹೆದರಬೇಡ, ಆರಾಮ್ಸೆ ಇರು, ಏನೂ ಇಲ್ಲ, ಡಾಕ್ಟರ್ ಇದ್ದಾರೆ, ಡಾಕ್ಟರ್ ತುಂಬ ಧೈರ್ಯ ಹೇಳಿದ್ದಾರೆ ನನಗೆ, ನೀನೇನೂ ವರಿ ಮಾಡಬೇಡ, ನಿಂಗೆ ಆರಾಮ್ಸೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಹೇಳ್ತಾರಲ್ವ, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಮಾತಾಡ್ತಾರೆ ಡಾಕ್ಟರ್ಸು. ಸೊ ಹಂಗೆ ಹೇಳಿದ್ದಾರೆ, ನೀನೇನೋ ವರಿ ಮಾಡಬೇಡ ಅಂತ ಹೇಳಿದ್ರು. ಸೊ ಅದೇ ಏನೋ ಒಂಥರ ಧೈರ್ಯ ಅಂತ ಅನ್ನಿಸ್ತು ನನಗೂ. ಓಕೆ ಅಂತ ಮತ್ತೆ ವೆಯ್ಟ್ ಮಾಡಿದೆ ನಾನು. ಅಷ್ಟು ಆಲ್ಮೋಸ್ಟ್ ನಾನೊಂದು 11:30 ತನಕ ಸ್ವಲ್ಪ ತನಕ ನಾನು ಸ್ವಲ್ಪ ಬ್ರೀದಿಂಗ್ ಎಕ್ಸಸೈಸ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅದಕ್ಕಿಂತ ನಂತರ ಒಂದು ಎಕ್ಸ್ಟೆಂಟ್ವರೆಗೂ ನನಗೆ ಆ ಬ್ರೀದಿಂಗ್ ಎಕ್ಸಸೈಸ್ ಆಗಿರ್ಬೋದು ಎಲ್ಲ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ನಾನು ತುಂಬ ಕಾಮಾಗಿರೋದಕ್ಕೆ ಒಂದು ಸ್ವಲ್ಪ ಡೀಪ್ ಬ್ರೆತ್ ತೊಗೊಳ್ತಾ ಇದ್ದೆ, ಸೊ that ನಂಗೆ ಅದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಕೈಯನ್ನೆಲ್ಲ ಗಟ್ಟಿಯಾಗಿ ಹಿಡ್ಕೊಳ್ಳೋದು ಅದು ಒಂದು ಎಸ್ಪೆಷಲಿ ನನಗೆ ತುಂಬ ಹೆಲ್ಪ್ ಆಯಿತು.
ತುಂಬ ಯಾರು ಸಿಸ್ಟರ್ ಸಿಗ್ತಾರೆ ಅವ್ರ ಕೈ ಹಿಡ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಸೊ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೆ. ಸೊ ಅದು ಒಂದೇನೋ ಅಂತ ನನಗೆ ಸ್ಟ್ರೆಂತ್ ಥರ ಅನ್ನಿಸ್ತಾ ಇತ್ತು. ಸರಿ, 11:30 ತನಕ ನಾನು ಅಷ್ಟು ಪೇನನ್ನು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದೆ. ಆಲ್ಮೋಸ್ಟ್ ನಾನು ಅಷ್ಟು ಜಾಸ್ತಿ ಬೊಬ್ಬೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ 11:30 ತನಕ. ಆಮೇಲೆ 11:30 ನಂತರ ಅಂತೂ ನನಗೆ ತಡ್ಕೊಳ್ಳೋದಕ್ಕೆ ಆಗಿಲ್ಲ. ಆ ಒಂದು ಗಡಿ ಮೀರಿ ಹೋಗ್ಬಿಡ್ತು ಆ ಪೇಯ್ನ್ ಅಂತೂ. ಅಷ್ಟು ಒಂಥರ ಸಹಿಸೋದಕ್ಕೆ ಆಗೋದಿಲ್ಲ ಅನ್ನೋ ಥರ. ಆವಾಗಿಂದ ಮತ್ತೆ ನಾನು ಕಂಟಿನ್ಯೂಸ್ ಆಗಿ ಬೊಬ್ಬೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಆಗ್ತಾ ಇಲ್ಲ, ಪ್ಲೀಸ್ ನನಗೆ ಸಿಸೇರಿಯನ್ನೇ ಮಾಡಿಬಿಡಿ ಅನ್ನೋ ಥರ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. Because doctor ಕೂಡ ಬಂದರು ಅವಾಗ, ಒಂದ್ಸರಿ ಚೆಕ್ ಮಾಡ್ತೀನಿ ಅಂದರೆ ಒಂದ್ಸರಿ ಬರ್ತಾರಲ್ವ ಹಾಗೆ. ಸೊ ಹಾಗೆ ಬಂದಿದ್ದರು. ಅವಾಗ ನಾನು ಡಾಕ್ಟರ್ ಕೈಯನ್ನೇ ಹಿಡ್ಕೊಂಡ್ಬಿಟ್ಟು ಕೇಳ್ಕೊಂಡಿದ್ದೆ, ಪ್ಲೀಸ್ ನನಗೆ ಸಿಸೇರಿಯನ್ ಮಾಡಿಬಿಡಿ, ನನ್ನಿಂದ ಆಗ್ತಾನೇ ಇಲ್ಲ, ಪ್ಲೀಸ್ ನನಗೆ ಸಿಸೇರಿಯನ್ ಮಾಡಿಬಿಡಿ, ನನ್ನಿಂದ ಆಗ್ತಾ ಇಲ್ಲ ಅಂತ. ಅದನ್ನೇ ಹೇಳ್ತಾ ಇದ್ದೀನಿ, ನನ್ನ ಹಸ್ಬೆಂಡನ್ನು ಕರೀರಿ, ಆಮೇಲೆ ನನಗೆ ಸಿಸೇರಿಯನ್ ಮಾಡಿಬಿಡಿ. ನಾನೇನು ಅನ್ಕೊಂತೆ, ನನ್ನ ಹಸ್ಬೆಂಡನ್ನು ಕರೆದ್ಬಿಟ್ಟು ಅವ್ರ ಹತ್ರ ಹೇಳ್ಬಿಡ್ತೀನಿ, ನನಗೆ ಆಗ್ತಾ ಇಲ್ಲ, ಸಿಸೇರಿಯನ್ ಮಾಡಿಸ್ಬಿಡಿ ಅಂತ ಹೇಳಿ ಡಾಕ್ಟರ್ ಹತ್ರ ಅಂತ ಹೇಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಹಸ್ಬೆಂಡನ್ನು ಕರೀರಿ, ಹಸ್ಬೆಂಡನ್ನು ಕರೀರಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಹಸ್ಬೆಂಡನ್ನು ಒಳಗಡೆ ಬಿಡೋಕ್ಕೆ ಆಗಲ್ಲಮ್ಮ, ನೋಡು ಅಮ್ಮನ ಥರ ಎಷ್ಟು ಚೆನ್ನಾಗಿ ಅವ್ರು ಕೇರ್ ಮಾಡಿದ್ರು ಡಾಕ್ಟರ್ ಅಂತಂದರೆ ನಾನು ಹೇಳೋದಕ್ಕೇ ಸಾಧ್ಯ ಇಲ್ಲ. ಅಷ್ಟು ನನ್ನ ಕೈ ಹಿಂಗೆ ಇಟ್ಕೊಂಡಿದ್ದೆ ಅಲ್ವಾ, ಗಟ್ಟಿಯಾಗಿ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಅವ್ರು ನನ್ನ ಕೈನ ಹಿಂಗೆ ಇಟ್ಕೊಂಡ್ಬಿಟ್ಟು, ಏನು ಭಯ ಪಡ್ಬೇಡ, ನಿಂಗೆ ನೋಡು 1 o'clock ಹತ್ರನೇ ಹಿಂಗೆ ಡೆಲಿವರಿ ಆಗುತ್ತೆ, ಇನ್ನು ಜಸ್ಟ್ 1 hour ಇರೋದು ಅಂತ ಹೇಳಿದ್ರು. ಸೊ ನನ್ಗೆ ಅಂದರು ಆದ್ರೂ ಆಗ್ತಾಯಿಲ್ಲ ನನಗೆ. ಇಲ್ಲ ಇಲ್ಲ ನನಗೆ ಸಿಸೇರಿಯನ್ನೇ ಮಾಡಿಬಿಡಿ ಅಂತ ಹೇಳಿದೆ. ಫೈನಲಿ ಡಾಕ್ಟರ್ ಹೋಗಿ ಅಲ್ಲೆಲ್ಲ ಮಾತಾಡಿಬಿಟ್ಟು, ಇಲ್ಲ ನಿನ್ಗೆ ಆರಾಮ್ಸೆ ಆಗುತ್ತೆ ನಾರ್ಮಲ್ ಡೆಲಿವರಿ ಅಂತಲೇ ಹೇಳ್ತಾನೆ ಇದ್ರು. ಸರಿ ಏನು ಮಾಡೋದಿನ್ನೋ ಹಂಗೇನೋ ಇದ್ದೆ. ಸೊ ಆಲ್ಮೋಸ್ಟ್ 1 o'clock ಹಂಗೆ ಡಾಕ್ಟರ್ ಬಂದರು. 1 o'clock ಹಂಗೆ ಸಿಸ್ಟರ್ಸ್ ಎಲ್ಲ ಮಾತಾಡ್ಕೊತಾ ಇದ್ರು, ಆ ಪೇಷಂಟು ಪಾಪುಗೆ ಬಟ್ಟೆ ಎಲ್ಲ ಬೇಕಾಗತ್ತಲ್ವ, ಸೊ ಕ್ಲೋತ್ ಎಲ್ಲ ಕೇಳೋಣ, ತಗೊಂಡು ಬಂದು ರೆಡಿ ಮಾಡಿಟ್ಕೊಂಡು ಇನ್ನೇನು ಡಾಕ್ಟರ್ ಬರ್ತಾರೆ. ಸರಿ ನಂದೇ ಡೆಲಿವರಿ ಆಗತ್ತೇನೇನು ಅಂತಂದ್ಬಿಟ್ಟು ನಾನು ಕೂಡ ಒಂಥರ ಓಕೆ ಹಬ್ಬ ಅನ್ನೋ ಥರ ಇತ್ತು ನನಗೂ. ಈ ಪೇಯ್ನು ಒಂದ್ಸರಿ ಹೋದರೆ ಸಾಕಪ್ಪ ಅನ್ನೋ ಥರ. ಸೊ ಸರಿ 1 o'clock ಹಂಗೆ ಡಾಕ್ಟರ್ ಕೂಡ ಬಂದರು. ಆ್ಯಂಡ್ 1:15 ಹಂಗೆ ನನ್ಗೆ ಕೂಡ ಡೆಲಿವರಿ ಆಯಿತು. ಅದು ಒಂದು ಕ್ಷಣ ನನ್ನ ಡೆಲಿವರಿ ಆಗಿದ ತಕ್ಷಣ ಪಾಪು ಅಳೋದು ಕೇಳಿದ ತಕ್ಷಣ ಅದು ಹೆಂಗೆ ಫೀಲ್ ಆಯಿತು ಅಂತಂದರೆ ನನಗೆ ಇವಾಗ್ಲೂ ಒಂಥರ ಹೇಳೋದಕ್ಕೇ ಬರೋದಿಲ್ಲ, ಅಷ್ಟು ಒಂಥರ ಅದೊಂದು ಮೆಮೊರೇಬಲ್ ಮೂಮೆಂಟ್ ಅಷ್ಟು ನನಗೆ ಇವಾಗ ಕಾಣಿಸ್ತಾ ಇದೆ. ಅವಳನ್ನ ಹೆಂಗೆ ಎತ್ಬಿಟ್ಟು ಅವಳನ್ನು ಎಷ್ಟೊಂಥರ ಆ ಸೌಂಡ್ ಇದೆಯಲ್ಲ ಅವಳದು, ನನಗೆ ಅಳು ಬಂದ್ಬಿಡ್ತು ಅಷ್ಟರಲ್ಲೇ. ಬೇರೇನು ಬೇಡಪ್ಪ ಅನ್ನೋ ಥರ. ಯಾವ ಬೇಬಿ ಅಂತಲೂ ನಾನು ಕೇಳಿಲ್ಲ, ಕೇಳಿಸ್ಕೊಂಡು ಇಲ್ಲ, ನನಗೆ ಗೊತ್ತೇ ಇಲ್ಲ ಯಾವ ಬೇಬಿ ಆಗ್ಬಿಟ್ಟಿದೆ ಅಂತ. ಅಷ್ಟೇ ಅವಳು ಅಳೋದನ್ನೇ ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ದೆ ಅಷ್ಟೇ. ಅದು ಬಿಟ್ಟು ಏನೂ ಇಲ್ಲ, ನನಗೇನೂ ಗೊತ್ತಾಗ್ತಾನೆ ಇಲ್ಲ ಅನ್ನೋ ಥರ ಇದ್ದೆ. ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನಗಂತೂ, ತುಂಬ ವೀಕ್ ಆಗಿಬಿಟ್ಟಿದ್ದೆ ನಾನು ಕೂಡ. ಸರಿ ತುಂಬ ವೀಕ್ ಆಗಿಬಿಟ್ಟಿದ್ದೀನಿ ನಾನು ಅಂತ ಅವ್ರಿಗೂ ಗೊತ್ತಾಯ್ತು. ಮಾತಾಡಿಸಿದ್ರೆ ಮೆಲ್ಲಗೆ ಹಂಗೆ ಮಾತಾಡ್ತಾ ಇದ್ದೆ ಅಷ್ಟೇನೆ. ಸೊ ಅವರು ಹೇಳಿದ್ರು, ಡಾಕ್ಟರ್ ಹೇಳಿದ್ರು, ಅವ್ರಿಗೆ ಏನಾದರೂ ಕುಡಿಯೋದಕ್ಕೆ ಕೊಡಿ ಅಂತ ಸಿಸ್ಟರ್ ಹತ್ರ ಹೇಳಿದ್ರು. ಸರಿ ಅಂತ ನಿಮ್ಗೆ ಏನಾಗ್ಬೋದು ಕುಡಿಯೋದಕ್ಕೆ ಅಂತ ಕೇಳಿದ್ರು. ನಾನು ಅಲ್ಲೂ ನನಗೆ ಯಾವ್ದು ಬೇಕು ಅಂತ ಹೇಳ್ತಾ ಇದ್ದೀನಿ, ಜ್ಯೂಸ್ ಕೊಡಿ ಜ್ಯೂಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸೆಕೆ ಆಗ್ಬಿಟ್ಟಿದ್ಯಲ್ವಾ, ನಾನು ಕೋಲ್ಡಾಗಿ ಜ್ಯೂಸ್ ಕುಡಿಯೋಣ ಅನ್ನೋ ಥರ ನನಗೆ. ಸೊ ಅಲ್ಲಿ ಹೇಳ್ತಾ ಇದ್ದೀನಿ ಜ್ಯೂಸ್ ಜ್ಯೂಸ್ ಕೊಡಿ ನನಗೆ ಅಂತ. ಅವರೆಲ್ಲ ನಗ್ತಾ ಇದ್ದಾರೆ ಅಲ್ಲಿ, because ನಾನು ಈ ಜ್ಯೂಸ್ ಎಲ್ಲ ಕುಡಿಬಾರ್ದಮ್ಮ, ಬಿಸಿ ಬಿಸಿಯಾಗಿ ಕಾಫಿನೋ ಟೀನೋ ಹೇಳಿ ಯಾವ್ದು ಬೇಕು ಅಂತ ಹೇಳಿ ಅಂತ ಹೇಳಿದ್ರು. ಕಾಫಿ ತಂದು ಕೊಡಿ ಅಂತ ಹೇಳಿದೆ. ನಾನು ಅಲ್ಲೂ ಜ್ಯೂಸ್ ಕೊಡಿ ಜ್ಯೂಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ, because ನನಗೆ ಕಾಫಿ ಟೀ ಅಭ್ಯಾಸ ಅಷ್ಟೊಂದು ಇರಲಿಲ್ಲ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ತಣ್ಣಗೆ ಏನಾದರೂ ಜ್ಯೂಸ್ ಕುಡಿಯೋಣ ಅನ್ನೋ ಥರ. ನನಗಂತೂ ಇವಾಗಲೂ ಅದು ನೆನೆಸ್ಕೊಂಡ್ರೆ ನಗು ಬರುತ್ತೆ, ಅಷ್ಟು ಪೇಯ್ನ್ ಅಲ್ಲಿನೂ ಜ್ಯೂಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನಂತೂ. ಸೊ ಸರಿ, ಇಲ್ಲಿ ಪಾಪುನೆಲ್ಲ ಕ್ಲೀನ್ ಮಾಡಿ ಡಾಕ್ಟರ್ ವೆಯ್ಟ್ ಎಲ್ಲ ಚೆಕ್ ಮಾಡಿ, ಸೊ ನನ್ನ ಹತ್ರ ಇದನ್ನ ಕರ್ಕೊಂಡು ಬಂದು ಹಿಂಗೆ ತೋರಿಸಿದ್ರು. ಆ ಮೂಮೆಂಟ್ ಅಂತೂ ನಾನು ಅವಳ ಹಣೆಗೊಂದು ಮುತ್ತಿಟ್ಟೆ. ಅಷ್ಟು ಬಿಟ್ಟರೆ ನನ್ಗೆ ಗೊತ್ತಿಲ್ಲ ನಾನು ಯಾವ ಜೆಂಡರ್ ಅಂತಲೂ ಕೂಡ ನನಗೆ ಗೊತ್ತಾಗಿರಲಿಲ್ಲ. ಮತ್ತೆ ಡಾಕ್ಟರ್ ಹೇಳಿದ್ರು, ನೋಡು ನಿನ್ನ ಮಗಳು ಹೆಂಗಿದ್ದಾಳೆ ನೋಡು, ಇಷ್ಟೊತ್ತು ಕಾಯಿಸಿದ್ಲು ಅಲ್ವಾ ನಿನ್ನನ್ನು ನೋಡು ಅಂತ ಹೆಂಗೆ ಹತ್ರ ತಂದು ಕೊಟ್ಟರು. ಅದಂತೂ ಮಾತ್ರ ಮರೆಯೋದಕ್ಕೇ ಸಾಧ್ಯನೇ ಇಲ್ಲ. ಸೊ ನಾನೇನು ಹೇಳ್ತೀನಿ ಅಂತ, ನನ್ನ ಡೆಲಿವರಿ ಎಕ್ಸ್ಪೀರಿಯನ್ಸ್ ಈ ಥರ ಇತ್ತು. ಸೊ ಅದಾದ ನಂತರ ನನ್ನನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇಟ್ಬಿಟ್ಟು ಆಮೇಲೆ ಶಿಫ್ಟ್ ಮಾಡಿದ್ರು. ಸೊ ಈ ಥರ ಇತ್ತು ನನ್ನ ಡೆಲಿವರಿ ಸ್ಟೋರಿ. ಆ್ಯಂಡ್ ನಾನು ಡೆಲಿವರಿಗಿಂತ ಮುಂಚೆ ಅಂದರೆ ನನ್ನ ಪ್ರೆಗ್ನೆನ್ಸಿನಲ್ಲಿ ಒಂದು 5th month ಇರಬೇಕಾದ್ರೆ ಡಾಕ್ಟರ್ ಹತ್ರ ಕೇಳಿದ್ದೆ ಎಕ್ಸಸೈಸಸ್ದು, ಈ ಬಟರ್ಫ್ಲೈ ಎಕ್ಸಸೈಸ್, ಆಮೇಲೆ ಬ್ರೀದಿಂಗ್ ಎಕ್ಸಸೈಸ್ ಆಗಿರ್ಬೋದು, ಡಕ್ ವಾಕ್ ಅಂತ ಮಾಡ್ತಾರೆ. ಸೊ ಆ ಥರದ್ದೇನಾದರೂ ಯೋಗ ಆ ಥರದ್ದೇನಾದರೂ ಮಾಡಬೇಕಾ ಏನು ಎತ್ತ ಅಂತ ಕೇಳಿದೆ. ಸೊ ಅವಾಗ ಡಾಕ್ಟರ್ ಹೇಳಿದ್ರು, ಇವಾಗಿನ 5th month ಅಲ್ವಾ, ಆ ಥರ ಏನು ನೀನು ಇವಾಗಲೇ ಸ್ಟಾರ್ಟ್ ಮಾಡಬೇಕು ಅಂತ ಏನಿಲ್ಲ, ಬಟ್ ನಿಂಗೆ ಇಷ್ಟ ಇದೆ ಅಂತ ಅಂದರೆ ಕರೆಕ್ಟಾಗಿ ಮಾಡಿಕೊಂಡು. ಸೊ ಸರಿ, ನಾನೇನೋ ಒಂದು ಬಟರ್ಫ್ಲೈ ಎಕ್ಸಸೈಸ್ ಅಂತ ಮಾಡ್ತಾಯಿದ್ದೆ. ಅದು ಬಿಟ್ಟು ನಾನು ಬ್ರೀದಿಂಗ್ ಎಕ್ಸಸೈಸ್ ಒಂದು ಮಾಡ್ತಾಯಿದ್ದೆ. ಆಮೇಲೆ ಡಕ್ ವಾಕ್ ಅದು ಒಂದು ಸ್ವಲ್ಪ ಮಾಡ್ತಾಯಿದ್ದೆ. ಇದಿಷ್ಟು. ಅದು ಏನೋ ನಿಮ್ಮ ಪ್ರೆಗ್ನೆನ್ಸಿನಲ್ಲಿ ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ, ನಿಮ್ಮ ಡಾಕ್ಟರ್ನ ಕೇಳಿಬಿಟ್ಟು ನೀವು ಅದನ್ನು ಮಾಡಬೇಕು. ಸೊ ಅದು ನಾನು ಮಾಡ್ತಾ ಇದ್ದಿದ್ದು ಆಲ್ಮೋಸ್ಟ್ 6th ಮಂತಿಂದ ಮಾಡ್ತಾ ಇದ್ದೆ. 5th ಮಂತಲ್ಲಿ ನಾನು ಕೇಳಿದ್ದೆ. ಸೊ ಅದಷ್ಟು ನಾನು ಹೇಳ್ಬೇಕಂದ್ರೆ ಬ್ರೀದಿಂಗ್ ಎಕ್ಸಸೈಸು ನನಗೆ ಒಂದು ಲೆವೆಲ್ವರೆಗೆ, ಒಂದು ಎಕ್ಸ್ಟೆಂಟ್ವರೆಗೆ ನಂಗೆ ಹೆಲ್ಪ್ ಮಾಡ್ತು ಒಂದು ಸ್ವಲ್ಪ ಪೇನನ್ನು ತಡ್ಕೊಳ್ಳೋದಕ್ಕೆ. ಅದು ಬಿಟ್ಟು ಆ ಎಕ್ಸ್ಟೆಂಟ್ ದಾಟಿ ಆ ಕಡೆ ಹೋದ ನಂತರ ಅಂತೂ ಯಾವ ಎಕ್ಸಸೈಸ್ ಆಗಿರಲಿ ಯಾವುದು ನನಗೆ ಹೆಲ್ಪ್ ಮಾಡಿಲ್ಲ ಅಂತಲೇ ಹೇಳ್ಬೋದು. Because ನನ್ನಿಂದ ಅಷ್ಟು ಪೇಯ್ನ್ ಇರುತ್ತೆ ನಿಮಗೆ, ಹಿಂಗೆ ಹೆಂಗೆ ಆಗ್ತಾ ಇರತ್ತೆ ಅಂತ ನನ್ಗೆ ಹೇಳೋದಕ್ಕೂ ಬರೋದಿಲ್ಲ. ಆ ಪೇಯ್ನನ್ನು ಯಾರು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ ಅವ್ರಿಗೆ ಮಾತ್ರ ಗೊತ್ತು ಹೆಂಗಿರತ್ತೆ ಅಂತ. ಆ್ಯಂಡ್ ಅದಾದ ನಂತರ ಡೆಲಿವರಿ ಆದ ನಂತರ ಸ್ಟಿಚಸ್ ಪೇಯ್ನ್ ಆಗಿರ್ಬೋದು, ಎಲ್ಲನೂ ಅದು ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಗೊತ್ತಿರತ್ತೆ. ಸೊ ಅದನ್ನು ನಾನು ಹೇಳಬೇಕಾಗಿಲ್ಲ, ಹೇಳೋದಕ್ಕೂ ಆಗೋದಿಲ್ಲ. ಸೊ ಈ ಥರ. ಸೊ ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ. ಡಾಕ್ಟರ್ ಹೆಸರು ನಾನು ಹೇಳ್ತೀನಿ, ಪ್ರತಿಭಾ ಭಟ್ ಅಂತ, ಸಿಟಿ ಹಾಸ್ಪಿಟಲಲ್ಲಿದ್ದಾರೆ. The best doctor ಅಂತಲೇ ಹೇಳ್ಬೋದು. ಒಂದು ಅಮ್ಮನ ಥರ ನೋಡ್ಕೊಂಡಿದ್ದಾರೆ ನನ್ನನ್ನು. ನನಗೆ ಏನು ಹೇಳಬೇಕು, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋ ತುಂಬ ಒಳ್ಳೆ ಡಾಕ್ಟರು.
ಸೊ ಬೆಸ್ಟ್ ಡಾಕ್ಟರ್ ಅಂತಲೇ ಹೇಳ್ಬೋದು ನಾನು. ತುಂಬ ಪೇಷನ್ಸಿಂದ ಇಷ್ಟು ಚೆನ್ನಾಗಿ ನನ್ನ ಕೈ ಹಿಂಗೆ ಇಟ್ಕೊಂಡ್ಬಿಟ್ಟು ಏನೂ ವರಿ ಮಾಡಬೇಡ ನೀನು ಅಂತ ಪಾಪುನ್ ತಂದು ಹಿಂಗೆ ಕೊಡ್ಬೇಕಂದ್ರೆ ಆ ಫೀಲ್ ಅಂತೂ, ನೋಡು ನಿನ್ನ ಮಗಳು ಅಂತ ಹೇಳಿರೋದು ನಂಗೆ ಇವಾಗಲೂ ಕೇಳತ್ತೆ ಅದು ಹೇಳ್ತಾ ಇರೋದು. ಸೊ ಪಾಪುನ ನೋಡಿದ ತಕ್ಷಣ ಅದೊಂದು ಹೇಳೋದಕ್ಕೇ ಬರೋದಿಲ್ಲ, ಅಷ್ಟು ಚೆನ್ನಾಗಿರೋ ಫೀಲ್ ಅದು. ಸೊ ಯಾ, ಇದಿಷ್ಟು ನನ್ನ ಡೆಲಿವರಿ ಸ್ಟೋರಿ ಆಗಿತ್ತು. ಸೊ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ ನನ್ನ ಡೆಲಿವರಿ ಸ್ಟೋರಿ ಹೇಳಿ ಹೇಳಿ ಅಂತ. ಸೊ ಹಂಗಾಗಿ ಫೈನಲಿ ಇವತ್ತು ಹೇಳ್ತೀನಿ ನಾನು. ಆ್ಯಂಡ್ ಇನ್ನೂ ಒಂದು, ನಾನಿನ್ನು ಇದನ್ನು ಹೇಳ್ಬಿಟ್ಟು ಯಾರೋ ಪ್ರೆಗ್ನೆಂಟ್ ಇರೋರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಹೆದರಿಸ್ತಾ ಇಲ್ಲ, ಬಟ್ ಆ್ಯಕ್ಚುಲ್ ಏನು ಅನಿಸುತ್ತೆ, ಏನಾಗಿರುತ್ತೆ ಅದನ್ನು ಹೇಳ್ತಾ ಇದ್ದೀನಿ. ಸುಮ್ಮನೆ ನಾನೇನು ಏನೂ ಆಗೋದಿಲ್ಲ, ಪೈನ್ ಏನೂ ಇರೋದಿಲ್ಲ ಆ ಥರ ಸುಮ್ಮನೆ ಹೇಳೋದಕ್ಕೂ ಬರೋದಿಲ್ಲ. ಸುಮ್ಮನೆ ಆ ಥರ ಇದ್ದರೆ ನಮಗೂ ಮೆಂಟಲಿ ಏನೂ ಆಗೋದಿಲ್ಲ, ನಂಗೆ ಹಿಂಗೆ ಆಗ್ತಾ ಇದೆ ಅನ್ನೋ ಥರ ಭಯ ಬಿದ್ದುಬಿಡ್ತೀರ. ಸೊ ಇದನ್ನ ನೋಡ್ಬಿಟ್ಟು ಯಾರೂ ಭಯ ಪಡಬೇಡಿ, because ಈ ಥರ ನಾನು ನನ್ನ ಎಕ್ಸ್ಪೀರಿಯೆನ್ಸನ್ನು ಇಲ್ಲಿ ಶೇರ್ ಮಾಡಿದ್ದೀನಿ. ಸೊ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಅವ್ರು ನೋಡ್ತಾ ಇದ್ದರೆ ನೀವು ಸ್ವಲ್ಪ ಧೈರ್ಯ ಇರಲಿ. ಹಾಗೆಯೇ ನಿಮಗೆ ಪೇಯ್ನ್ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಎಸ್ ತುಂಬ ಪೇಯ್ನ್ ಇರುತ್ತೆ, ಅದು ಏನು ಒಂದು ಸ್ವಲ್ಪ ಹೊತ್ತು ತಡ್ಕೊಳ್ಳೇಬೇಕು. ಸೊ ಆ ಥರ ಇರುತ್ತೆ. ಕೆಲವೊಬ್ಬರಿಗೆ ತುಂಬ ಬೇಗ ಡೆಲಿವರಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ, ಬಟ್ ನಂಗೆ ಈ ಥರ ಆಯಿತು. ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋರು ಇರ್ತಾರೆ. ಆ್ಯಂಡ್ ಬಟ್ ನನಗೆ ಈ ಥರ ಎಷ್ಟು ಟೈಮ್ ತೊಗೊಳ್ತು ಅಂತ ಅಂದ್ಬಿಟ್ಟು ಇನ್ನೊಬ್ರಿಗೂ ಹಂಗೆ ಆಗಬೇಕು ಅಥವಾ ಅದಕ್ಕಿಂತ ಬೇಗನೆ ಆಗ್ಬೋದು. ಸೊ ಈ ಥರ ಇರುತ್ತೆ, ಓಕೆನಾ. ಸೊ ಅದು ಒಬ್ಬೊಬ್ಬರ ಬಾಡಿಗೆ ವೇರಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗಲೂ ಅದನ್ನು ನೆನೆಸ್ಕೊಂಡ್ರೆ ಆ ವ್ಲಾಗೆಲ್ಲ ನಾನು ಇವಾಗಲೂ ಒಂದೊಂದು ಸರಿ ಅಂತೂ ನೆನಪಾದಾಗ ನೋಡ್ತೀನಿ, ತುಂಬ ಖುಷಿ ಅನಿಸುತ್ತೆ. ನನ್ನ ಡೆಲಿವರಿ ವ್ಲಾಗ್ ನಾನು ಬೇಕಾದರೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡಿ ನನ್ನ ಡೆಲಿವರಿ ದಿನ ಹೆಂಗಿತ್ತು ಏನು ಅಂತ. ಸೊ ಫೈನಲಿ ನೀವು ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಹಾಗೆಯೇ ಯಾರಾದರೂ ಪ್ರೆಗ್ನೆಂಟ್ ಅವ್ರು ನೋಡ್ತಾ ಇದ್ದರೆ ಏನೂ ಭಯ ಪಟ್ಕೋಬೇಡಿ. ಬಟ್ ನಿಮ್ಗೆ ಏನು ಅನಿಸುತ್ತೆ ಆ ಟೈಮಲ್ಲಿ ಅಂತಂದರೆ ಗಟ್ಟಿಯಾಗಿ ಏನಾದರೂ ಹಿಡ್ಕೊಬೇಕು ಅನ್ನೋ ಥರ ಇರುತ್ತೆ. ನಾನಂತೂ ಒಬ್ರು ಸಿಸ್ಟರ್ ಈ ಕಡೆಯಿಂದ ಹಿಂಗೆ ಹಿಡ್ಕೊಂಡವಳು, ಅವ್ರ ಕೈ ಪಾಪ ಎಷ್ಟು ನೋವಾಗಿದ್ದು ನನಗಂತೂ ಗೊತ್ತಿಲ್ಲ, ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀನಿ ಎರಡು ಕಡೆಯಿಂದ, ಎರಡು ಕಡೆನಲ್ಲೂ ಇದ್ರು ಅಲ್ವಾ. ಅದರಲ್ಲೂ ಈ ಲೆಫ್ಟ್ ಸೈಡಲ್ಲಿ ಒಬ್ಬರು ಪಾಪ ಸಿಸ್ಟರ್ ಒಬ್ರು ಇದ್ರು, ಅವ್ರನ್ನ ಹೆಂಗೆ ಹಿಡ್ಕೊಂಡಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಗಟ್ಟಿಯಾಗಿ ಹಿಂಗೆ ಏನಾದರೂ ಹಿಡ್ಕೊಂಡಿರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ ಆ ಡೆಲಿವರಿ ಟೈಮಲ್ಲಿ. ಸೊ ಪುಷ್ ಮಾಡಬೇಕಂದ್ರೆ ಸೊ ಆ ಒಂದು <laughs> ಸಿಸ್ಟರ್ ಪಾಪ ಸಿಕ್ಕಾಪಟ್ಟೆ ನೋವಾಗಿರ್ಬೋದು ಅಂತ ನನ್ಗೆ ಇವಾಗ ಅನ್ಸುತ್ತೆ ಯೋಚನೆ ಮಾಡಿದಾಗ, ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೆ. ಸೊ ಅದು ಒಂಥರ ನಿಮಗೆ ಸ್ಟ್ರೆಂತ್ ಕೊಡುತ್ತೆ, ಆ ಥರ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡಾಗ ಒಂಥರ ಸ್ಟ್ರೆಂತ್ ಇರುತ್ತೆ ನಿಮಗೆ. ಫ್ರೆಂಡ್ಸ್, ಇದಾಗಿದ್ದು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please please like, share, comment and subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.